ಮೇಡಮ್, ಅಲ್ಲಿ ಗೌರ್ಮೆಂಟು ಸ್ವಲ್ಪ ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡಬೇಕಿತ್ತು ಮೇಡಮ್ ಅಲ್ಲಿ ವ್ಯವಸ್ಥೆ ಎಲ್ಲ.
ಅಲ್ಲಿನ ಸರ್ಕಾರದವ್ರಿಗೆ ಗೊತ್ತಿಲ್ಲ ಎಷ್ಟೊಂದು ಜನ ಸೇರುತ್ತಾರಂತೆ, ಅವರಿಗೆ ಗೊತ್ತಿರಲ್ಲ ಅದು. ಬಟ್
ಇಲ್ಲ, ಅದು VIP Q system ತೆಗಿಬೇಕು.
ಏನು ಹೇಳೋದು, ಅವ್ರ ಜವಾಬ್ದಾರಿ ತಗೊಳ್ಬೇಕಷ್ಟೇ. ಎಲ್ಲರೂ ಎರಡೂ ಸರ್ಕಾರಗಳು ಜವಾಬ್ದಾರಿ ತಗೊಂಡು ಮಾಡಬೇಕು.
ಅಷ್ಟು ಜನದಲ್ಲಿ ಕೆಲವೊಂದು ಇದು ಸ್ಟ್ಯಾಂಪೀಡ್ ಆಗೋದು ಕಾಮನ್.
ಆದ್ರೆ ಮ್ಯಾಕ್ಸಿಮಮ್ ಮಾಡಿದ್ದಾರೆ ಅರೇಂಜ್ಮೆಂಟ್ಸ್ ಅವರೆಲ್ಲ.
ಅಲ್ಲಿ ಕಾಲ್ ತುಳಿತಕ್ಕೆ ಸಾಕಷ್ಟು ಜನ ಸಮಸ್ಯೆಗೆ ಒಳಪಟ್ಟಿದ್ದಾರೆ ಕರ್ನಾಟಕದವ್ರು. ಏನ್ ಅನ್ಸುತ್ತೆ ನೋಡಿದಾಗ ಟಿವಿಲಿ?
ಮೇಡಮ್, ಅಲ್ಲಿ ಗೌರ್ಮೆಂಟು ಸ್ವಲ್ಪ ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡಬೇಕಿತ್ತು ಮೇಡಮ್ ಅಲ್ಲಿ ವ್ಯವಸ್ಥೆ ಎಲ್ಲ. ಹೋಗೋ ಬರೋಲ್ಲರಿಗೆ ಗಾಡಿ ವಾಹನಗಳಿಗೆ ಭಾಳ ತೊಂದರೆ ಆಗ್ತಿದೆ ಮೇಡಮ್. ಅಲ್ಲಿ ನಿಂತರೆ ಟ್ರಾಫಿಕ್ ಆದರೆ 8-8 ತಾಸು 10 ತಾಸಲ್ಲಿ ನಿಂತಿದ್ದಾರೆ ಪಾಪ. ಇಲ್ಲಿಂದ ಹೋದವರೆಲ್ಲ ಊಟದ ತೊಂದರೆ ಎಲ್ಲ ತೊಂದರೆ ಆಗ್ತಿದೆ, ಮತ್ತು ಅಲ್ಲಿ ತಿರುಗಾಡಬೇಕಾದ್ರೂ ತೊಂದರೆ ಆಗ್ತಿದೆ ಮೇಡಮ್ ಅಲ್ಲಿ.
ಓಕೆ, ಈಗ ನಿಮ್ಗೆ ಏನ್ ಅನ್ಸುತ್ತೆ ಸರ್ಕಾರ ಏನ್ ಮಾಡ್ಬೇಕು?
ಇಲ್ಲ, ಅಲ್ಲಿನ ಸರ್ಕಾರದವ್ರಿಗೆ ಗೊತ್ತಿಲ್ಲ ಎಷ್ಟೊಂದು ಜನ ಸೇರುತ್ತಾರಂತೆ, ಅವರಿಗೆ ಗೊತ್ತಿರಲ್ಲ ಅದು. ಬಟ್ ಅನಾವಶ್ಯಕವಾಗಿ ಸೇರಿದ್ದರಿಂದ ಏನು ಮಾಡೋಕೆ ಅವರಿಗೆ ಆಗೋದಕ್ಕೂ.
ಕೆಲವರಿಗೆ ಐಷಾರಾಮಿ ಸವಲತ್ತು ಸಿಗ್ತಾ ಇದೆ ಅಂತ ಏನ್ ಹೇಳ್ತೀರಿ?
ಸಿಗೋರಿಗೆ ಸಿಗ್ತಿದೆ ಮೇಡಮ್, ಬಟ್ ಕೆಲವೊಬ್ರು ಬಡವ್ರಿಗೆ ಸಿಗ್ತಿಲ್ಲ.
ಬಡವರಿಗೆ
Money is important. Money money ದುಡ್ಡು ಇರಲೇಬೇಕು.
ದುಡ್ಡು ಇವಾಗ ಲೈಫಲ್ಲಿ
ದುಡ್ಡು ಇದ್ರೇ ಐಷಾರಾಮಿ ಅಲ್ಲಿ ಎಲ್ಲ ಕಡೆ ಸಿಗುತ್ತೆ.
ದುಡ್ಡಿದ್ರೇನೆ ಜೀವನ ಅನ್ನೋದು ಎಷ್ಟು ಬೇಜಾರಾಗುತ್ತೆ ಅಥವಾ ಏನ್ ಅನ್ಸುತ್ತೆ?
ಇವಾಗ ಈಗ ಪ್ರೆಸೆಂಟ್ ಇವಾಗ ಸಿಚುವೇಶನ್ ನೋಡೋದೆಲ್ಲ ದುಡ್ಡಿದ್ರೆ ಜೀವನ ಮೇಡಮ್. ದುಡ್ಡು ಇಂಪಾರ್ಟೆಂಟ್.
ಕುಂಭಮೇಳಕ್ಕೂ ಅದೇ ಇಂಪಾರ್ಟೆಂಟ್.
ಹಾಂ, ಅದೇ ಇಂಪಾರ್ಟೆಂಟ್ ಆಗ್ತದೆ ಮೇಡಮ್. ಯಾಕಂತ ಅಲ್ಲಿ ಬಡವರು ಹೋಗುವಂಥ ಬಡವರಿಗೆ ಸರಿಯಾಗಿ ವ್ಯವಸ್ಥೆ ಸಿಗ್ತಿಲ್ಲ ಅಲ್ಲಿ.
ಇಲ್ಲ, government should take actions because ಇಲ್ಲ, ಹಿಂದೂಗಳಿಗೆ ನಡೆಯೋದೇ ತುಂಬ ಕಡಿಮೆ.
ಆಕ್ಷನ್ ತಗೊಳ್ಳಿ.
ಹಂಗಾಗಿ ಆ್ಯಕ್ಷನ್ಸ್ ತೊಗೊಬೇಕು. ರೀಸೆಂಟಾಗಿ ಕೂಡ ಡೆತ್ ಆಯಿತು ಎಷ್ಟೊಂದು, ಹಂಗಾಗಿ ತೊಗೊಳ್ಲೇಬೇಕು.
ಓಕೆ, ನಿಮಗೆ ಹೋಗೋ ಪ್ಲಾನ್ಸ್ ಇತ್ತಾ?
ಇಲ್ಲ, ನಮ್ಮ ತಂದೆಯವರು ನೆಕ್ಸ್ಟ್ ವೀಕ್ ಹೋಗ್ತಾ ಇದ್ದಾರೆ, ನಾವು
ಅದೇ, ಸೊ ಇವಾಗ ಹೋಗುವವರಿಗೆ ಅಲ್ಲಿ ಸರಿಯಾಗಿ ಯಾವ ವ್ಯವಸ್ಥೆ ಇಲ್ಲ ಅಂತ.
ಹೌದು, ಸರಿಯಾ.
ಕೆಲವರಿಗೆ ದುಡ್ಡು.
ಇಲ್ಲ, ಅದು VIP Q system ತೆಗಿಬೇಕು, ಅದು ತೆಗಿಬೇಕು. ಮತ್ತು ಟ್ರಾವೆಲಿಂಗ್ ಅಂತ ಬಂದರೆ ಈಗ ಫ್ಲೈಟ್ ಚಾರ್ಜಸ್ ಇರ್ಬೋದು, ತುಂಬ ಡ್ರಾಸ್ಟಿಕ್ ಚೇಂಜ್ ಇದೆ. ಇಲ್ಲಿಂದ ಲಂಡನ್ಗೆ 30K ಇದ್ದರೆ ಇಲ್ಲಿಂದ ಅದಕ್ಕೇ ಹೌದು ತುಂಬ ಪ್ರಯಾಗ್ರಾಜ್ ತುಂಬ ಜಾಸ್ತಿ ಇದೆ. ನಾವು ಕೂಡ ನೆನ್ನೆ ನೋಡಿಬಿಟ್ಟು ಇದೇನು ಲಂಡನ್ಗೆ ತುಂಬ ಕಡಿಮೆ ಇದೆ ಅಂದ್ಕೊಂಡು, ಅದು ತುಂಬ ಕಡಿಮೆ ಮಾಡ್ಬೇಕು ಆ್ಯಕ್ಚುಲಿ.
ಓಕೆ, ಅನ್ಸುತ್ತೆ ಅಂತ.
ಏನು ಹೇಳೋದು, ಅವ್ರ ಜವಾಬ್ದಾರಿ ತಗೊಳ್ಬೇಕಷ್ಟೇ. ಎಲ್ಲರೂ ಎರಡೂ ಸರ್ಕಾರಗಳು ಜವಾಬ್ದಾರಿ ತಗೊಂಡು ಮಾಡಬೇಕು ಅಲ್ಲ, ಮತ್ತೆ ಇನ್ನೇನು ಹೇಳೋದು ಹೇಳಿ.
ಓಕೆ, ಆಮೇಲೆ ಪ್ರೈಸು ಟಿಕೆಟ್ಸ್ ಲಂಡನ್ಗೆ 30,000 ಇದ್ರೆ ಈಗ ಪ್ರೆಸೆಂಟ್ ಅಲ್ಲಿಗೆ ಹೋಗೋದಕ್ಕೆ 30,000 ಎಲ್ಲ ಇದೆ ಫ್ಲೈಟ್ ಚಾರ್ಜಸ್ ಅಂತ. ಏನ್ ಹೇಳ್ತೀರಿ? ಡ್ರಾಸ್ಟಿಕ್ ಇನ್ಕ್ರೀಸ್.
ಅದು ಡಿಮಾಂಡ್ ಇದ್ದಂಗೆ, ಅದೇನು ಮಾಡೋಕ್ಕಾಗಲ್ಲ. ಹ್ಞೂ ಹ್ಞೂ
ಓಕೆ, ಸೊ ಅಲ್ಲಿ ಆಗ್ತಿರುವಂತ ಸಮಸ್ಯೆಗೆ ನೀವ್ ಏನ್ ಹೇಳ್ತೀರಿ? ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಬೇಕು?
ಎಲ್ಲಿ ಸಮಸ್ಯೆಗಳು?
ಅಲ್ಲಿ ಕಾಲ್ ತುಳಿತ ಆಗ್ತಾ ಇರೋದು,
ಅವರು ಜವಾಬ್ದಾರಿ ತಗೊಳ್ಬೇಕು.
ಕಾಲ್ ತುಳಿತ ಆಗ್ತಿದೆ, ಏನ್ ಹೇಳ್ತೀರಿ? ಸರ್ಕಾರ ಯಾವ ರೀತಿ ಫೆಸಿಲಿಟಿ ಕೊಡ್ಬೇಕಿತ್ತು?
ಫೆಸಿಲಿಟಿ ವೈಸ್ ಎಲ್ಲ ಚೆನ್ನಾಗೇ ಕೊಟ್ಟಿದ್ದಾರೆ. ನಾವು ನೆಗೆಟಿವ್ನೇ ನೋಡದೆ ಅಲ್ಲಿ ಅವ್ರು ಅಷ್ಟು ಕೋಟಿ ಜನಗಳಿಗೆ ಮಾಡಿರೋ ಫೆಸಿಲಿಟಿನ ಕೂಡ ಅಬ್ಸರ್ವ್ ಮಾಡಬೇಕು. ಅಷ್ಟು ಜನದಲ್ಲಿ ಕೆಲವೊಂದು ಇದು ಸ್ಟ್ಯಾಂಪೀಡ್ ಆಗೋದು ಕಾಮನ್, ಅದು ಇರಲೇಬೇಕಲ್ವಾ? ಇಲ್ಲ ಅಂದರೆ VIP ನೋಡೋದೇ ಜಾಸ್ತಿ ಆಗೋಗುತ್ತೆ ಅಲ್ಲಿ ಹೋಗಿ ದರ್ಶನ ಮಾಡೋದಕ್ಕಿಂತ.
ಮೇಡಮ್, ಅದು ಏನಂದರೆ ಇದು ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿ ಸೇರಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದಾರೆ ಅಂದಮೇಲೆ ಇಂಥವು ಸ್ವಲ್ಪ ಸಾಮಾನ್ಯ. ಆದರೆ ಮ್ಯಾಕ್ಸಿಮಮ್ ಮಾಡಿದ್ದಾರೆ ಅರೇಂಜ್ಮೆಂಟ್ಸ್ ಅವರೆಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಷ್ಟು 40 ಕೋಟಿ ಜನ ಒಂದು ಸ್ಥಳದಲ್ಲಿ ಸೇರಿ ಒಂದು ದಿನ 10 ಕೋಟಿ ಜನ ಸಂಖ್ಯೆ ಒಂದು ಹತ್ರ ಸೇರಿದ್ದಾರೆ ಅಂದರೆ ಅದನ್ನ ಮ್ಯಾನೇಜ್ ಮಾಡಿದ್ದಾರೆ. ಬಟ್ಟು ಯಾರೋ ಅವಸರಕ್ಕೆ ಬಿದ್ದು ಜನ ಸ್ವಲ್ಪ ತೊಂದರೆ ಆಗಿದೆ. ಆ ದೊಡ್ಡ ಸಂಖ್ಯೆಯಲ್ಲಿ ಅಷ್ಟೊಂದು ಜನ ಮತ್ತು ಸೇರೋದ್ರಲ್ಲಿ ಸ್ವಲ್ಪ ಇಂಥವು ಮಿಸ್ಟೇಕ್ಸು ಸಹಜ ಅನಿಸುತ್ತೆ, ಹೆಚ್ಚು ಕಡಿಮೆ.
ಈಗ VIPಗಳಿಗೆ ಒಂದು ವ್ಯವಸ್ಥೆ, ಬಡ ಜನರಿಗೆ ಮಾತ್ರ ಕಾಲ್ತುಳಿತ ಕೊಳಗಾಗಿರೋದು.
ಅದು ತಪ್ಪು ಮೇಡಮ್, ಅದು ತಪ್ಪು. ಅದು ಹಂಗೆ ಆಗಬಾರ್ದು, ಯಾವುದೇ ಕಾರಣಕ್ಕೂ ಹಂಗೆ ಆಗಬಾರ್ದು.
ಯಾಕಂದ್ರೆ ಒಂದು ವಿಡಿಯೋ
ಇಲ್ಲ ಮೇಡಮ್, ಆ ಥರ ಆಗಬಾರ್ದು ಅಂತ VIPಗಳಿಗೆ ಬೇರೆ, ಕಾಮನ್ ಪೀಪಲ್ಸಿಗೆ ಬೇರೆ ಅಂತ ಮಾಡಿದಾಗ ಆಟೋಮೆಟಿಕ್ ಈ ಸಂದರ್ಭ ಆಗಿರ್ಬೋದು. ಅದು ಕೂಡ ಒಂದು ಕಾರಣ ಇರ್ಬೋದು ಅನಿಸುತ್ತೆ. ಆದರೆ ಅದನ್ನು ಆಮೇಲೆ ಮರುದಿವ್ಸನೇ ಚೇಂಜ್ ಮಾಡಿದ್ದಾರೆ ಅವರು. ಇಮಿಡಿಯೇಟಾಗಿ ಚೇಂಜ್ ಮಾಡಿ ಆ್ಯಸ್ ಯೂಶ್ವಲ್ ಮಾಡಿದ್ದಾರೆ. ಈಗ ಸರಳವಾಗಿ ನಡೀತಾ ಇದೆ.
ಈಗ ಟಿಕೆಟ್ ಪ್ರೈಸ್ ಜಾಸ್ತಿ ಮಾಡಿರೋದು ಅಂತ ಎಲ್ಲ ಅಲ್ಲಿಗೆ ಹೋಗೋದಕ್ಕೆ.
ಸಹಜ, ಯಾವಾಗಲೂ ಈಗ ಡಿಮ್ಯಾಂಡ್ ಆ್ಯಂಡ್ ಇದು ಹೇಳ್ತಾರಲ್ಲ ಮಾರ್ಕೆಟು, ಯಾವಾಗಲೂ ಬೇಡಿಕೆ ಹೆಚ್ಚಾತಪ್ಪ ಅಂದರೆ ಆಟೋಮೆಟಿಕ್ಕಾಗಿ ಡಿಮ್ಯಾಂಡ್ ಬರುತ್ತೆ. ಇವಾಗ ಅವ್ರಿಗೆ ಅವಕಾಶ ಸಿಕ್ಕಿದೆ, ಮಾಡ್ತಾಯಿದ್ದಾರೆ.
ಕುಂಭಮೇಳಕ್ಕೆ
ಅದು ಸ್ವಲ್ಪ ವಿಜ್ಞಾನಕ್ಕೆ ಯೋಚನೆ ಮಾಡಿದಾಗ ನಮಗೆ ಅನಿಸುತ್ತೆ, ಏನೋ ಜನ ಮರಳೋ ಜಾತ್ರೆ ಮರಳೋ ಅಂತ ಅನಿಸುತ್ತೆ, ಏನಪ್ಪ ಹಿಂಗಂತ. ಬಟ್ ಏನೋ ನಂಬಿಕೆ, ನಮ್ಮ ಭಾರತ ಜನಸಂಖ್ಯೆ ನಂಬಿಕೆ ಇಟ್ಕೊಂಬಿಟ್ಟಿದ್ದಾರೆ. ಆ ನಂಬಿಕೆನ ನಾವು ಒಡೆದಾಕಕ್ಕೆ ಆಗಲ್ಲ ಸದ್ಯದ ಪರಿಸ್ಥಿತಿಯಲ್ಲಿ.
ಹೋಗ್ಬೇಕು ಅಂತ 8ನೇ ತಾರೀಕು ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಕಾಲ್ ತುಳಿತಕ್ಕೆಲ್ಲ ಸಾವನ್ನಪ್ತಾ ಇದ್ದಾರಲ್ಲ, ಹೆಂಗ್ ಹೋಗ್ತೀರಾ
ಮೇಡಮ್? ಅದು ಭಗವಂತನ ಇಚ್ಛೆ.
ಸರ್? ಸಾವನ್ನಪ್ತಿರೋದು ಭಗವಂತನ ಇಚ್ಛೆ ಅಂದ್ರೆ ನೀವೇ ಹೋಗಿ ಅಲ್ಲಿ ಸಮಸ್ಯೆ ಮಾಡ್ಕೊಂಡ್ರೆ?
ಏನು ಮಾಡೋಕ್ಕಾಗಲ್ಲ ಮೇಡಮ್, ಹಣೆ ಬರದಲ್ಲಿ ಏನು ಬರ್ದಿರುತ್ತೆ ಅದಾಗುತ್ತೆ.
ಸರ್ಕಾರದಿಂದ ಏನ್ ಸವಲತ್ತು ಸಿಗ್ಬೇಕಿತ್ತು ಅನ್ಸುತ್ತೆ?
ಸರ್ಕಾರದ್ದು ಏನು ಈಗ ಇರೋ ಪರಿಸ್ಥಿತಿಲಿ ಅವ್ರು ಏನು ಕೊಡೋಕ್ಕಾಗಲ್ಲ ಸರ್ಕಾರದಿಂದ, ಎಲ್ಲ ನಾವೇ ಮಾಡ್ಕೊಂಡು ಹೋಗಬೇಕು.
ಯಾಕಂದ್ರೆ ಸರ್ಕಾರದಿಂದ ಏನು ಕೊಡಕ್ಕಾಗಲ್ಲ.
ಆಗಲ್ಲ ಅಂದರೆ ಮೇಡಮ್, ಯಾಕೆಂದರೆ ಈಗ ಅವರು ಮಾಡಿರೋ ಯೋಜನೆಗಳಿಗೆ ಅವರು ಕೊಡೋಕೆ ಆಗ್ತಾ ಇಲ್ವಲ್ಲ ಮೇಡಮ್.
ಇನ್ನು ಕುಂಭಮೇಳ ಕೊಡ್ತಾರ ಅಂತನಾ?
ಹೌದು, ಯಾವುದೇ ಕಾರಣಕ್ಕೂ ಕೊಡೋಕ್ಕಾಗಲ್ಲ. ಇಲ್ಲ ಮೇಡಮ್, ಅದು ಮುಂಚೆ ಇತ್ತು, VIPಗೆ ಅಂತಲೇ ಒಂದು ಟ್ರೀಟ್ಮೆಂಟ್ ಇತ್ತು, ಈಗೆಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ.
ಟ್ರೀಟ್ಮೆಂಟ್
ಸಾವನ್ನಪ್ಪಿ ಆದಮೇಲೆ ಎಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ, ಎಲ್ಲರಿಗೂ ಒಂದೇ ಮಾಡಿದ್ದಾರೆ. ಹಂಗಾಗಿ
ಈಗ ಪುಣ್ಯಕ್ಷೇತ್ರಕ್ಕೆ ಹೋದ್ರೆ ಒಳ್ಳೇದಾಗುತ್ತೆ ಅಂತನಾ? ಇಷ್ಟು ಸಮಸ್ಯೆ ಆಗ್ತಿದ್ರು ಜನ ಹೋಗ್ತಿರೋದು, ಏನ್ ಹೇಳ್ತೀರಿ?
ಈ ಮತ್ತೆ ನಮಗೆ ನೋಡೋಕೆ ಸಿಗಲ್ಲ ಅನ್ನೋ ಒಂದು ಉದ್ದೇಶದಿಂದ ಹೋಗ್ತಾ ಇದ್ದೀವಿ. ಅದೇ ಜನರ ಅಭಿಪ್ರಾಯ.
ಯಾವತ್ತು ಹೋಗ್ತೀರಿ ನೀವು?
ಮೇಡಮ್, 8ನೇ ತಾರೀಕು ಹೊರಟಿದ್ದೀವಿ.
ನಿಮ್ಮ ಹೆಸರು?